ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಾವೊಂದು ಭಾಳ ಭಾರಿಯಾಗಿರುವಂತಹ ಮೈಸೂರು ಬೋಂಡಾ ರೆಸಿಪಿ ಮಾಡೋಣ. ನಾವು ನಿಮ್ಗೆ ಈಗಾಗಲೇ ಮೈಸೂರು ಬಜ್ಜಿ ತೋರಿಸಿದ್ದೀವಿ, ಗೋಳಿ ಬಜ್ಜಿ ತೋರಿಸಿದ್ದೀವಿ, ಬೇರೆ ಬೇರೆ ತೋರಿಸಿದ್ದೀವಿ ಎಲ್ಲ ಬೋಂಡಾ ರೆಸಿಪಿಗಳು. ಆದ್ರೆ ಇದು ಅದೆಲ್ಲದಕ್ಕಿಂತ ಸಾಫ್ಟ್ ರೀ, ಎಲ್ಲದಕ್ಕಿಂತ ಮಸ್ತ್ ಆಗಿರುವಂತಹ ಈ ಒಂದು ಸಾಫ್ಟ್ ಸಾಫ್ಟ್ ಆಗಿರುವಂತಹ ಮೈಸೂರು ಬೋಂಡಾ ರೆಸಿಪಿ ನಿಮ್ಗೆ 100% ಇಷ್ಟ ಆಗ್ತೈತಿ. ಹಾಗಾದ್ರೆ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ. ಅದಕ್ಕಿಂತ ಮೊದಲು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ, ಮಾಡ್ತೀರಲ್ರಿ? ಹಾಗಾದ್ರೆ ಮುಂದಕ್ಕೆ ಹೋಗೋಣ ಬರ್ರಿ. ಮೊದಲಿಗೆ ಒಂದು ಬೌಲ್ದಾಗ ಏನು ಮಾಡೋಣಪ್ಪ ಅಂತಂದ್ರೆ ರೀ, ಒಂದು ಅರ್ಧ ಕಪ್ ನಾವಿಲ್ಲಿ ಮೊಸರನ್ನು ತೊಗೊಂಡು, ಚಲೋ ಅಂತದ ಒಂದು ಅರ್ಧ ಕಪ್ ಮೊಸರನ್ನು ತೊಗೊಂಡು ಅದ್ರಾಗ ಒಂದು ಸ್ವಲ್ಪ ನೀರು ಹಾಕಿ ಅಳಗಾಡಿಸಿ ನೀವು ಅದ್ರಾಗನ ವಾಪಸ್ ಸುರಿರಿ ಅರ್ಧ ಬೌಲ್ದಾಗ. ಹಂಗೆ ಸ್ವಲ್ಪ ನಾವಿಲ್ಲಿ ಉಪ್ಪ ಒಂದು ಈಟ ನೋಡ್ಕೊಂಡು ಹಾಕೊಂಡ್ರಿ, ಎಷ್ಟು ಬೇಕೋ ಅಷ್ಟು ಹಾಕಿ ಅದನ್ನು ಚಂದಂಗಿ ನಾವು ಒಂದು ಬೀಟ್ರಲ್ಲೇ ಅಥವಾ ಒಂದು ಚಮಚಲೆ ಚಂದಂಗಿ ತಿರುವಾಡಿ ಅಂದ್ರೆ ಬೀಟ್ ಮಾಡಿ. ಮುಂದೆ ಅದ್ರಾಗ ನಾವಿಲ್ಲಿ 1 ಕಪ್ ಮೈದಾ ಹಿಟ್ಟನ್ನು ಹಾಕಕತ್ತೀವಿ. ನೀವು ಜಾಸ್ತಿ ಮಾಡ್ಕೊಳ್ಳೋರಿದ್ರೆ ಜಾಸ್ತಿ ಹಾಕ್ಬೋದು ರೀ. ನಾವಿಲ್ಲಿ 1 ಕಪ್ ಮೈದಾ ಯೂಸ್ ಮಾಡಿ ಮಾಡತ್ತಿದ್ದೀವಿ. ಆಮೇಲೆ ಇದಕ್ಕೆ ನೀವು ಬೇರೆ ಹೆಂಗೆ ಮಾಡ್ತಿರ್ತೀರ ಅದಕ್ಕೆ ತಕ್ಕಂಗೆ ಅಳತಿ ಬದಲಾಸ್ಕೊಬೋದು. ನೆಕ್ಸ್ಟ್ ಇಲ್ಲಿ 1 ಟೇಬಲ್ ಸ್ಪೂನ್ ನಾವಿಲ್ಲಿ ಕಡಲೆ ಹಿಟ್ಟು ಅಥವಾ ಬೇಸನನ್ನು ಹಾಕತ್ತೀವಿ. ಅದ ಸೇಮ್ ಅಂತಂದ್ರೆ ಇನ್ನೊಂದು 1 ಕಪ್ ನಾವಿಲ್ಲಿ, ಅಂದ್ರೆ 1 ಕಪ್ ಅಲ್ರಿ, 1 ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟನ್ನು ಹಾಕತ್ತೀವಿ. ಆ ಕಡಲೆ ಹಿಟ್ಟು ಮತ್ತು ಬೇಸನ್ ಎರಡು ಸೇಮ್ ಕ್ವಾಂಟಿಟಿ. ನೆಕ್ಸ್ಟ್ ಇಲ್ಲಿ ತಪ್ಪಲು ಉಳ್ಳಾಗಡ್ಡಿ ಅಥವಾ ಸ್ಪ್ರಿಂಗ್ ಆನಿಯನ್ಸ್ ಅಂತಿರಲ್ಲ, ಅದನ್ನು ಕಟ್ ಮಾಡಿ ಹಾಕಿದ್ದೀವಿ. ಹಂಗೆ ಅದ್ರ ಜೊತೆ ಸ್ವಲ್ಪ ಕರಿಬೇವನ್ನು ನಾವಿಲ್ಲಿ ಕಟ್ ಮಾಡಿ ಹಾಕಿದ್ದೀವಿ. ಒಂದೀಟ ಶುಂಠಿಯನ್ನು ನಾವು ತುರಿದಿಟ್ಕೊಂಡಿದ್ದೇವೆ ರೀ, ಅದನ್ನು ನಾವಿಲ್ಲಿ ಹಾಕಿದ್ದೀವಿ, ತಿಳಿದ್ರಿ? ಹಂಗೆ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಡ್ರಿ. ಮತ್ತು ನಿಮ್ಗೆ ಖಾರಕ್ಕೆ ತಕ್ಕಂಗೆ ನೋಡ್ಕೊಂಡು ಹಸಿಮೆಣಸಿನ್ಕಾಯಿ ನೀವು ಸಣ್ಣಂಗೆ ಕಟ್ ಮಾಡಿ ಇದ್ರಾಗ ಹಾಕ್ರಿ. ನೆಕ್ಸ್ಟ್ ರೀ ಇದ್ರಾಗ ನೀವು ಬೇಕಂತಂದ್ರೆ ಸ್ವಲ್ಪ ಜೀರಿಗೆ ಹಾಕ್ಬೋದು ರೀ, ಅಥವಾ ನೀವು ಸ್ಪ್ರಿಂಗ್ ಆನಿಯನ್ ತೆಗೆದ ನೀವು ಕೊಬ್ಬರಿಯನ್ನು ಹಾಕ್ಬೋದು, ಅಂದ್ರೆ ಹಸಿ ಕೊಬ್ಬರಿ ಹಾಕ್ಬೋದು ರೀ. ಆಮೇಲೆ ಇದನ್ನು ಮಿಕ್ಸ್ ಮಾಡೋಕೆ ಏನು ಸ್ಟಾರ್ಟ್ ಮಾಡ್ತಿರಲ್ಲ, ಕಂಟಿನ್ಯೂಸ್ ಆಗಿ ಮಾಡಿರಿ ಅಷ್ಟೇ, ಅದ್ರಾಗನ ಆಗಿಬಿಟ್ಟೈತಿ. ಇಲ್ಲಿ ನಿಮಗೆ ಸ್ವಲ್ಪ ಜಾಸ್ತಿ ತೊಗೊಂಡಿದ್ರೆ ಅಂದ್ರೆ ಒಂದು ಸ್ವಲ್ಪ ನೀರು ಹಾಕಿನೂ ಮಿಕ್ಸ್ ಮಾಡ್ಬೋದು ರೀ. ಆಮೇಲೆ ಇದಕ್ಕೆ ನೀವು ಸೋಡಾ ಹಾಕಬೇಕತ್ತೇನಿಲ್ಲ, ಮೊಸರು ಹುಳಿ ಇದ್ರೆ, ಮೊಸರು ಹುಳಿ ಇರಲಿಲ್ಲ ಅಂತಂದ್ರೆ ನೀವು ಸ್ವಲ್ಪ ಸೋಡಾ ಹಾಕಿ ಚಂದಂಗೆ ಅದನ್ನು ತಿರುವಾಡ್ರಿ. ಈಗ ಅದನ್ನು ಒಂದು 10 ನಿಮಿಷ ತೆಗೆದಿಡ್ರಿ. ಈ ಕಡೆ ಒಂದು ಚಟ್ನಿ ಮಾಡ್ಕೊಂಡು, ಚಟ್ನಿಗೆ ಇಲ್ಲೊಂದು ಮಿಕ್ಸರ್ ಜಾರ್ದಾಗ ನಾವಿಲ್ಲಿ ಕೊಬ್ಬರಿ ತುರಿಯನ್ನು ಹಾಕಿದೀವಿ. ನೀವು ಬೇಕಂತಂದ್ರೆ ಹಸಿ ಕೊಬ್ಬರಿನ ಹಾಕ್ಬೋದು, ಕಟ್ ಮಾಡಿ ಹಾಕ್ರಿ. ಹಂಗೆ ಸ್ವಲ್ಪ ನಾವಿಲ್ಲಿ ಶುಂಠಿ ಒಂದು 2-3 ಹಸಿ ಮೆಣಸಿನ್ಕಾಯಿಯನ್ನು ನಾವು ತೊಗೊಂಡಿದ್ದೀವಿ. ಆಮೇಲೆ ಒಂದೀಟ ಕೊತ್ತಂಬರಿ ಸೊಪ್ಪನ್ನು ನಾವು ಹಾಕಬೇಕಾಕೈತ್ರಿ. ನೆಕ್ಸ್ಟ್ ಇದಕ್ಕೆ ಎಷ್ಟು ಬೇಕೋ ನೋಡಿ ಅಷ್ಟ ನಾವು ಸ್ವಲ್ಪ ಉಪ್ಪನ್ನು ಹಾಕಬೇಕಾಕೈತ್ರಿ, ತಿಳಿತ್ರಿ? ಇದಾದ್ಮೇಲೆ ಸ್ವಲ್ಪ ಅದಕ್ಕೆ ಹುಣಸೆ ಹಣ್ಣನ್ನು ಹಾಕೋಣ, ಸ್ವಲ್ಪ ಹಾಕೋಣ, ಭಾಳ ಏನು ಬೇಕಾಗಿಲ್ಲ ರೀ. ಅದಾದ್ಮೇಲೆ ನೀರು ಸೇರಿಸಿ, ನೀರು ಸೇರಿಸಿ ಏನು ಮಾಡೋದೈತೆ ಗೊತ್ತೈತ್ರಲ್ಲ ನಿಮಗೆ, ಗಿರ್ರ ಅನ್ಸಾಕ ಸ್ಟಾರ್ಟ್ ಮಾಡಿ. ಇದು ಚಂದಂಗಿ ಒಂದ್ಸಲ ಗಿರ್ರ ಅಂದಿರ್ತೈತ್ರಿ. ಅದಾದ್ಮೇಲೆ ನಡ್ಬಾರ್ಕ ಏನು ಮಾಡ್ರಿ ಅಂತಂದ್ರೆ ನೀವು ಸ್ವಲ್ಪ ಅದಕ್ಕೆ ನೀರು ಆ್ಯಡ್ ಮಾಡಿರಿ. ನೀರು ಆ್ಯಡ್ ಮಾಡಿ ಆಮೇಲೆ ಮತ್ತೊಂದು ಸಲ ಅಣಸಿದ್ರಿ ಅಂದ್ರೆ ಬರೋಬ್ಬರಿಯಾಗಿ ಈ ಒಂದು ಹಸಿರು ಚಟ್ನಿ ಅಥವಾ ಗ್ರೀನ್ ಚಟ್ನಿ ಮಸ್ತಾಗಿ ರೆಡಿ ಆಗಿರ್ತೈತಿ. ಈ ಒಂದು ಬೋಂಡಾ ಜೊತೆ ಭಾಳ ಭಾರಿ ಆಗಿರ್ತೈತಿ ರೀ. ಈ ಕಡೆ ಎಣ್ಣೆ ಕಾಯಕ ಇಟ್ಟಿದ್ದೀವಿ ಒಂದು ಕಡಾಯಿದಾಗ ಅಥವಾ ಒಂದು ಫ್ಯಾನ್ನಾಗ ರೀ ಎಣ್ಣೆ ಕಾಯಕ ಇಡ್ರಿ. ಆ ಕಡೆ ಒಂದು ಸ್ವಲ್ಪ ಕೈಗೆ ನೀರು ಹಚ್ಕೊಂಡ ಹಿಂಗೆ ಬಿಡೋದು ನೋಡ್ರಿ. ಈಗ ಎಣ್ಣೆ ಕಾದಿರ್ತೈತೆ, ಪೂರ್ತಿ ಎಣ್ಣೆ ಕಾದ ಆದ್ಮೇಲೆ ಬಿಡ್ಬೇಕ್ರಿ. ನೀವು ನಡಬಾರ್ಕ ಜಲ್ದಿ ಮಾಡಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಎಣ್ಣೆ ಚಲೋ ತಂಗಿ ಕಾಯ್ಲಿ ಅಂದ್ರೆ ಬೋಂಡಾ ಚಂದಂಗಿ ಉಬ್ಬಿ ಬರ್ತಾವೆ. ನೀವು ಸ್ವಲ್ಪ ದೊಡ್ಡ ಮಾಡ್ಕೋತಂದ್ರೆ ದೊಡ್ಡ ಮಾಡ್ಕೋಬೋದ್ರಿ, ಸಣ್ಣ ಮೀಡಿಯಮ್ ಸೈಜ್ ಬೇಕಂತಂದ್ರೆ ಹಂಗೂ ಮಾಡ್ಕೋಬೋದು. ಆಮೇಲೆ ನೀವು ಆ ಸೊಕಾಸ ನೋಡ್ಕೊಂಡು ನೋಡ್ಕೊಂಡು ಬಿಡ್ರಿ, ಒಮ್ಮೆ ಫಟ್ಟದ್ ಬಿಡಕ್ಕೆ ಹೋಗಬೇಡ, ತಿಳಿತಿಲ್ರಿ. ಈಗ ಒಂದೊಂದು ಒಂದೊಂದು ನಾವು ಬೋಂಡ ಬಿಡತ್ತಿದ್ದೀವಿ. ಅದೇನು ಭಾಳ ಸರಳ ಐತ್ರಿ. ಕೈಯಾಗಿಂದ ಇಷ್ಟ ರೌಂಡ ಬರ್ಬೇಕತ್ತೇನಿಲ್ಲ, ಅವು ತಾಣ ಚಂದಂಗಿ ಗುಂಡಾಗಿ ಬರ್ತಾವ್ರಿ. ಈಗ ನೋಡಿ ಬರೋಬ್ಬರಿಯಾಗಿ ಎಣ್ಣೆಗ ನೀವು ಪೂರ್ತಿ ಎಣ್ಣೆ ಜೋರು ಇಟ್ಟಿರ್ತೇವೆ ನಾವು. ಫಸ್ಟಿಗೆ ಅಂತೂ ಎಣ್ಣೆ ಚಲೋ ತಂಗಿ ಕಾದಿರ್ಬೇಕ್ರಿ. ಎಣ್ಣೆ ಕಾದಾದ್ಮೇಲೆ ನೀವು ಬೋಂಡ ಬಿಡ್ಬೇಕು, ಅದಂತೂ ನೆನ್ಪಿಟ್ಕೊರಿ. ಆಮೇಲೆ ನಡಬಾರ್ಕ ಏನು ಮಾಡ್ರಿ ಅಂತಂದ್ರೆ ಇವ ಉಲ್ಟಾ ತಿರ್ಗಾಕ ಭಾಳ ಕಾಡಕ್ಕೆ ಶುರು ಆಗ್ತಾವೆ. ಅದಕ್ಕೆ ನೀವು ಸಮಾಧಾನಲೇ ಚಂದಂಗಿ ಅವನು ಒಂದು ಈಟೀಟ ತಿರುವಾಡಿ ಎಣ್ಣೆಗ ಪೂರ್ತಿ ಕರಿಬೇಕಾಕೈತಿ. ಅಂದ್ರೆ ಒಂದು ಸ್ವಲ್ಪ ಹಿಂಗೆ ಕಲರ ಬರ್ಬೇಕ್ರಿ. ಅಂದ್ರೆ ಚಂದಂಗಿ ಕಲರ್ ಬಂದು ಹೊತ್ತಿಕೋರಿ ಬೋಂಡ ನೋಡಕ್ಕೂ ಭಾಳ ಭಾರಿ ಬರ್ತಾವ್ರಿ. ಆಮೇಲೆ ಒಳಗೂ ಚಂದಂಗಿ ಬೆಂದಿರ್ತಾವೆ ನೋಡಿ. ಈಗ ಈ ಬೋಂಡ ರೆಡಿ ಅದಾವ, ತಿಳಿತಿಲ್ರಿ. ಇಷ್ಟು ಬಂದ್ರೆ ಸಾಕು, ಇಷ್ಟು ಬಂದ್ರೆ ಬರೋಬ್ಬರಿ ಬಂದಾವು ಅಂಥೇಳಿ ಅರ್ಥ. ಆಮೇಲೆ ಫಸ್ಟಿಗೆ ಹಾಕೊಂಡು ತಗೊಂಡಿದ್ದೇವ್ರಿ. ಆಮೇಲೆ ಉಳ್ದಿದ್ದು ನಾವು ಎಣ್ಣೆಗ ಚಂದಂಗಿ ಕರಿಬೇಕಾಕತಿ. ಈ ಬೋಂಡ ನೀವು ಮುಂಜಾನೆ ನಾಷ್ಟಾಕ್ಕೆ ಆಗ್ಬೋದ್ರಿ, ಅಥವಾ ಇದ್ರ ಜೊತೆ ನೀವು ಬೋಂಡ ಸೂಪ್ ಮಾಡ್ತಿದ್ದೇವೆ ನೋಡ್ರಿ, ಹಂಗೆ ಸಾಂಬಾರ್ ಜೊತೆನೂ ಭಾಳ ಅಂದ್ರೆ ಭಾಳ ಭಾರಿಯಾಗಿ ಈ ಒಂದು ಬೋಂಡ ಮಸ್ತಾಗಿ ಕಲರ್ ಕಲರಾಗಿ ಚಂದಂಗಿ ಬರ್ತಾವೆ ನೋಡ್ರಿ. ಎಟ್ಟು ಭಾಳ ಭಾರಿ ಬಂದಾವು. ಎಣ್ಣೆಗೆ ಪೂರ್ತಿ ಕರ್ದ ಆಮೇಲೆ ಎಣ್ಣೆ ಬಸಿಯಾಗಿ ಬಿಟ್ಟ ಚಂದಂಗಿ ನೀವು ತಕ್ಕೋಬೇಕಾಕತ್ರಿ, ತಿಳಿತ್ರಿ. ಇಷ್ಟು ಭಾರಿಯಾಗಿ ನೀವು ಬೋಂಡ ಆರಾಮ್ ಸರಿಯಾಗಿ ಮೈಸೂರು ಬೋಂಡ ಮಸ್ತಾಗಿ ಮಾಡ್ಕೋಬೋದು, ತಿಳಿತ್ರಿ. ಇನ್ನು ತಡ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಚಟ್ನಿ ಜೊತೆ ಬೋಂಡಾ ತಿನ್ನೋದನ್ನು ಮರ್ಯಾಕೂ ಹೋಗ್ಬೇಡ್ರಿ, ಜಲ್ದಿ ಜಲ್ದಿ ಮಾಡ್ಕೊಂಡ್ಬಿಡ್ರಿ. ಮತ್ತು ಒಳಗೂ ನೋಡಿಬೇಡ್ರಿ, ಒಳಗೂ ಬರೋಬ್ಬರಿಯಾಗಿ ಚಂದಂಗಿ ಬಂದಾವ, ತಿಳಿತ್ರಿ. ನೋಡ್ಬೋದು ನೀವು, ನೋಡಿದ ಕೂಡಲೇ ಎಷ್ಟು ಸಾಫ್ಟಾಗಿ ಮಸ್ತಾಗಿ ಅದಾವು ಅಂಥೇಳಿ ಗೊತ್ತಾಗ್ಬಿಡ್ತೈತಿ. ಚಟ್ನಿ ಜೊತೆ ಹಂಚ್ಕೊಂಡು ತಿನ್ರಿ, ಒಂದಾದ್ಮೇಲೆ ಒಂದಾದ್ಮೇಲೆ ಹೆಂಗೆ ಹೋಗ್ತಾವೋ ಅಟ್ಟ ರುಚಿಯಾಗಿನ ನಿಮ್ಗೆ ಇಷ್ಟ ಹಾಕೋತನ ಹೋಗ್ತಾವ್ರಿ ಈ ಬೋಂಡ. ಹಂಗೆ ಇನ್ನೊಂದು ಕೆಲಸ ಏನ್ರಿ ಅಂತಂದ್ರೆ, ಇನ್ನೂ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿರಿ. ಇದು Saviruchiya sobagu, ಅನ್ನದಾತು ಸುಖೀಭವ. ಧನ್ಯವಾದಗಳು.